ಫಸ್ಟ್ ಟೈಮ್ ಫಸ್ಟ್ ಫ್ಲೋರ್ನಾಗ ಗಾಡಿ ಖಾಲಿ ಮಾಡತ್ತೀವಿ. ಇಲ್ಲಿ ಐತಿ ನೋಡ್ರಿ, ಸೀದಾ ಹಿಂಗಾಸಿ ಬಂದು ಇಲ್ಲಿ ಬಂದು ಗಾಡಿ ಹಚ್ಚೇನಿ. ಒಂದನೇ ಫ್ಲೋರ್ನಾಗ ಐತಿ ಇದು ಗಾಡಿ. ಇಲ್ಲೇ ಖಾಲಿ ಮಾಡ್ಬೇಕು ಒಳಗೆ, ಇಲ್ಲೇ ಖಾಲಿ ಮಾಡ್ಬೇಕು ನೋಡ್ರಿ. ಇದೇ ಮಟ್ರೆಲ್ಲ ಲೋಡ್ ಮಾಡಿದ್ದೆ. ಎಷ್ಟಪ್ಪ ಅಂದ್ರೆ ಒಂದು ಎಂಟು ಗಾದಿ ಅದಾವು, ಎಲ್ಲ ಸೇರಿ ಒಂದು ಹನ್ನೆರಡು ಒಂದು ಹನ್ನೆರಡು ಒಂದು ಮೂವತ್ತಾರು ಚೇರ್ ಅದಾವು. ಇವಷ್ಟು ಬಸವನ ಬಾಗೇವಾಡಿಗೆ ಒಂದೇ ಪಾಯಿಂಟಿಗೆ, ನಮ್ದೊಂದು ಪಾಯಿಂಟ್ ಐತಿ ಅಲ್ಲೇ ಖಾಲಿ ಮಾಡೋಕೆ, ಅದಕ್ಕೆ ಇದನ್ನು ಲೋಡ್ ಮಾಡ್ಕೊಂಡೀನಿ. Welcome back to my channel. ಇವತ್ತು ಬಂದು ಕಂಪನಿಗೆ ಬಂದು ಪಾಳೆ ಹಚ್ಚಿದ್ದೆ, ಬಾಗಲಕೋಟೆ ಖಾಲಿ ಮಾಡಿ ಮತ್ತು ಒಳ್ಳೆ ಲೋಡಿಂಗ್ ಬಂದೈತಿ ತಾಳಿಕೋಟೆ ಅಂತ ಹೇಳ್ಯಾರ. ಕಡಿಮೆ ಐತಿ ಮಟ್ರೆಲ್ಲ ಹಚ್ಚ ಅಂತ ತಂದಾರ, ಮ್ಯಾಟ್ರಸ್ ಅದಾವ ಈ ಸಲ, ಅದಕ್ಕೆ ಗಾಡಿ ಹಚ್ಚತ್ತೀನಿ ಈಗ. ಅಲ್ಲಿಂದ ಗಾಡಿ ತೊಗೊಂಡು ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹಚ್ಚೀನಿ. ಹಚ್ಚಿ ಕರಗಡೆ ಹಾಸ್ಯಾರ, ಹಚ್ಚಿ ಮಟ್ರಲ್ಲು ತೆಗ್ದಾರ. ಇವು ಮ್ಯಾಟ್ರಸ್ ಮತ್ತು ಹೊಳ್ಳಿ ಒಂದು ಆರು ಪಿಲ್ಲು ಬಂಡಲ್ ಅದಾವು. ಇಷ್ಟೇ ಮ್ಯಾಟ್ರಸ್ಸಿಗೆ ಭಾಳ ಏನಿಲ್ಲ, ಹಾಕ್ಕೋಬೇಕು, ಇದನ್ನು ಹಾಕ್ಕೊಂಡು ಹೋಗ್ಬೇಕು. ಫೈನಲ್ ಆಗಿ ಗಾಡಿ ಲೋಡ್ ಆತ. ಗಾಡಿ ಲೋಡಾಗಿ ಈ ಕಡೆ ಸೈಡ್ ತೊಗೊಂಬಂದು ಹಚ್ಚೇನಿ. ಒಂದು ಬಸವನ ಬಾಗೇವಾಡಿದ ಮ್ಯಾಟ್ರಸ್ ಅವು ಟ್ರಾನ್ಸ್ಪೋರ್ಟಿಗೆ ಹಾಕಕ್ಕೆ ಹೋಗಿದ್ರೆ ಬ್ಯಾಡ್ರಿಪ್ಪ ಅವನು ಇದ್ರಾಗ ಹಾಕ್ರಿ ಅಂತೇಳಿ ಹೊಳ್ಳಿ ತರಕ್ಕೆ ಹಚ್ಚೇನಿ ಈಗ ಅವ್ರ ಪಾಪ. ಅದೊಂದು ಪಾಯಿಂಟ್ ಆತ. ಟೋಟಲ್ ಎರಡು ಪಾಯಿಂಟ್ ಅದು ನಮ್ಮ ಬಸವನ ಬಾಗೇವಾಡಿ ಪ್ಲಸ್ ತಾಳಿಕೋಟೆಗೆ ತೆಗಿದೆ. ಇಲ್ಲಿ ಐತಿ ನೋಡ್ರಿ, ಇಷ್ಟ ಲೋಡ್ ಐತಿ, ಭಾಳ ಏನಿಲ್ಲ. ಪಳಕ ಒಳಗಿಂದ ಒಳಗೆ ಆಕೈತಿ. ಆ ಒಂದು ಎರಡು ಮೆಟ್ರಸ್ ಸಂಬಂಧ ಬಿಟ್ಟೇನಿಗೆ. ಆ ಒಂದು ಎರಡು ಮೆಟ್ರಸ್ ಬಂದ್ವು ಅಂದ್ರೆ ಸೀದಾ ಹಾಕೊಂಡ್ ಬಿಡ್ತೇನೆ ಈಗ ಗಾಡಿ ಒಳಗೆ. ಗಾಡಿ ಒಳಗೆ ಹಾಕ್ಕೊಂಡು ತಾಡ್ಪಾಲ್ ಹಾಕ್ಬೇಕು. ಅಲ್ಲಿ ರಂಜಾನ್ ಹಚ್ಚಾನ, ಅವಂದ ಪಾಳಿ ಇತ್ತು, ಆದ್ರೆ ಅವ ಒಲ್ಲೆ ಅಂದ. ಅವ ಬೆಳಗಾವಿ ಬಂದೈತಿ ಈಗ, ಬೆಳಗಾವಿ ತುಂಬಾಕತ್ತಾನೆ ನೋಡ್ರಿ. ಇಂಥದ ಇವು ಒಂದು ಬಾಕ್ಸ್ ಐತಲ್ಲ ಇಲ್ಲಿ, ಇಂಥದ ಬಾಕ್ಸ್ ಇನ್ನೊಂದು ಇನ್ನೂ ಎರಡು ಬರ್ತಾವು, ಅವನೊಂದು ಎರಡು ಹಾಕೊಂಡ್ರೆ ಆಗೇ ಹೋತ್ತೆ. ರಂಜಾನನ್ ಗಾಡಿ ಲೋಡ್ ಮಾಡಕತ್ತಾರ. ಇವಂದು ಮೂರು ಪಾಯಿಂಟ್ ಆಯ್ತು. ಎಲ್ಲೆಲ್ಲಪ್ಪ ಅಂದ್ರೆ ಬೈಲಹೊಂಗಲ ಬೆಳಗಾವ್ದಾಗ ಎರಡು ಕಡೆ ಅಂತೆ. ಇದೊಂದು ಬುಲೂರ ತುಂಬ್ಯಾರ, ಇದು ಬಿಜಾಪುರ ಸಿಂದಗಿ ಪ್ಲಸ್ ಗುಲ್ಬರ್ಗ ಅಂತೆ ಲೋಡ್ ಮಾಡ್ಯಾರ. ಫೈನಲ್ ಆಗಿ ನಮ್ಮ ಗಾಡಿಗೆ ಹಗ್ಗ ತಡ್ಪಲ್ ಹಾಕಿದೆ. ಹಾಕಿ ಈಗ ವಿರೂಪಾಕ್ಷನ ಗಾಡಿ ಹಾಕ್ಬೇಕು. ರಂಜಾನನ್ ಗಾಡಿ ಹಾಕೀವಿ, ಈಗ ವಿರೂಪಾಕ್ಷನ ಗಾಡಿ ಹಾಕಾತೀವಿ. ಅವಂದು ಮತ್ತೆ ಇರ್ಕಲ್ ಲೋಡ್ ಆಗೈತೆ ಅವಂದು ಇರ್ಕಲ್. ಅವಂದು ರಂಜಾನಂದು ಬೈಲಹೊಂಗಲ ಬೆಳಗಾವಿ ಎರಡು ಪಾಯಿಂಟ್, ನಮ್ಮದು ತಾಳಿಕೋಟಿ ಪ್ಲಸ್ ಬಸವನ ಬಾಗೇವಾಡಿ ಆಗೈತಿ. ಅವ್ರಿಗೆ ಅದೊಂದು ತಾಡ್ಪಲ್ ಹಾಕಿ ಹೋದ್ರಾತೆ. ಬಿಲ್ ಅದು ಬಂದಾವೆಲ್ಲ. ಫೈನಲ್ ಆಗಿ ಬಿಲ್ ಈಗ ಬಂತೆ. ಬಿಲ್ ತೊಗೊಂಬಿಟ್ಟೇನೀಗ. ಅವರಿಬ್ಬರು ಅಲ್ಲೇ ನಿಂತಾರ. ಹೋಗೋನೀಗ ನಾವು ಸೀದಾ. Welcome back to my channel, welcome back to my channel. ಎಲ್ಲಿದೇನಪ್ಪ ಅಂದ್ರೆ ಈಗ ನವಲ್ಗುಂದಾಗದೇನಿ. ನವಲ್ಗುಂದ ನಿಂತ ಚಾ ಕುಡಿಯತ್ತೇನಿ ಇಲ್ಲಿ. ನಮ್ಮ ಗಾಡಿನೂ ಅಲ್ಲಿ ಐತಿ.
ನಮ್ಮ ಗಾಡಿ ನಿನ್ನೆ ಲೋಡ್ ಆಗೈತಿ. ಎಲ್ಲಿಗಪ್ಪ ಅಂದ್ರೆ ಬಸವನ ಬಾಗೇವಾಡಿ ಪ್ಲಸ್ ತಾಳಿಕೋಟೆ ಲೋಡ್ ಆಗೈತಿ. ಅದಕ್ಕೆ ಇಲ್ಲೇ ನವಲ್ಗುಂದ ನಿಂತಿದ್ದೆ. ಈಗ ಇಲ್ಲೇ ಚಹಾ ಕುಡಿಯಾತೀನಿ. ಚಹಾ ಕುಡೋದು ಇಲ್ಲಿಂತ್ರ ಹೋದ್ರಾತ ಅಂತೇಳಿ. ಟೈಮ್ ಕರೆಕ್ಟ್ ಐದು ಗಂಟೆ ಆಗೈತಿ ಈಗ. ನವಲ್ಗುಂದಿಂದ ಬಿಟ್ಟವ ಸೀದಾ ಈಗ ಕೊನ್ನೂರು ರೀಚ್ ಆಗೀನಿ. ಇನ್ನು ಬಾಗಲಕೋಟೆ ಐವತ್ತು ಕಿಲೋಮೀಟ್ರ್, ಮತ್ತು ಆ ಕಡೆಯಿಂದ ಒಂದು ನೂರ ಇಪ್ಪತ್ತು ಕಿಲೋಮೀಟ್ರ್, ಇನ್ನೂ ಒಂದು ನೂರ ಎಪ್ಪತ್ತು ಕಿಲೋಮೀಟ್ರ್ ಐತಿ ನಮ್ದು ಹೋಗೋದು ಪಾಯಿಂಟ್. ನೋಡ್ರಿ, ಕೊನ್ನೂರಿಗೆ ಅದು ಸಿಕ್ಕಾಪಟ್ಟೆ ಮಳೆ ಆಗೈತೆ ನಿನ್ನೆ ರಾತ್ರಿ. ನಿನ್ನೆ ರಾತ್ರಿ ಅಲ್ಲಿ ಹುಬ್ಳಿ ಒಳಗೂ ಮಳೆ ಬಂತ ಒಂದು ಸ್ವಲ್ಪ, ಅಲ್ಲೇನು ಭಾಳ ಬಂದಿಲ್ಲ, ಇಲ್ಲಿ ಮಾತ್ರ ಭಾಳ ಆಗೈತಿ ಮಳೆ. ಅಲ್ಲಿಂದ ಸೀದಾ ಈಗ ನಾನ್ ಸ್ಟಾಪ್ ಬೀಳಗಿ ಮಠ ಬಂದೀನಿ. ಬೀಳ್ಗ್ಯಾಗ ಅದೇನಿ ಕರೆಕ್ಟ್. ನೋಡ್ರಿ, ಇದ ಬೀಳಗಿ, ಇಲ್ಲೇ ಅದೇನೀಗ. ಇವತ್ತಿನ ನಾಷ್ಟ ದಾಸಿ ತೊಗೊಂಡನೀಗ. ಇಲ್ಲೇ ಹೂವಿನ ಹಿಪ್ಪರಗಿ ಒಳಗೆ ದಾಸಿ ತೊಗೊಂಡು ನಾಷ್ಟ ಮಾಡತ್ತಾನೀಗ. ನಾಷ್ಟ ಅಂತೂ ಮಾಡಿದ್ಯಾ, ಸೀದಾ ಹೋಗೋಣ. ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ ತಾಳಿಕೋಟೆ. ಇಲ್ಲಿಂದ ನಾಷ್ಟ ಮಾಡಿ ಸೀದಾ ಬಿಟ್ಟೆ. ಈಗ ಎಲ್ಲಿದೇನಪ್ಪ ಅಂದ್ರೆ ಹೂವಿನ ಹಿಪ್ಪರಿಗಿದೆ. ಹೂವಿನ ಹಿಪ್ಪರಿಗ್ಯಾಗ ನಾಷ್ಟ ಮಾಡಿದ್ಯಾ, ನಾಷ್ಟ ಮಾಡಿ ಬಿಟ್ಟೇನೀಗ. ಅಲ್ಲಿಂದ ನಾಷ್ಟ ಗಿಷ್ಟ ಮಾಡಿ ಸೀದಾ ಈಗ ತಾಳಿಕೋಟೆ ಸಮೀಪ ಬಂದೇನಿ. ಇಲ್ಲಿಂತ್ರ ಬರೇ ನಮಗೆ ತಾಳಿಕೋಟೆ ತಾಳಿಕೋಟೆ ಬರೀ ಒಂಬತ್ತು ಕಿಲೋಮೀಟ್ರ್ ಐತಿ ನಮಗೀಗ. ಅಂಗಡಿ ತೆಗೆದಿರ್ಬೋದವ್ರೆ, ಇಲ್ಲೇ ಹೊರಗೈತಿ ಮೇನ್ ರೋಡಿಗೆ. ಫೈನಲ್ ಆಗಿ ತಾಳಿಕೋಟೆ ರೀಚ್ ಆದೆ ಈಗ ನಾನು. ಇದ ನೋಡ್ರಿ ಖಾಲಿ ಮಾಡೋದ, ಇಲ್ಲಿ ರೈಟ್ ಸೈಡ್ ಬಿಲ್ಡಿಂಗ್ ಕಾಣತ್ ನೋಡ್ರಿ, ದೊಡ್ಡದ, ಅಲ್ಲೇ ಖಾಲಿ ಮಾಡೋದ. ಮದರ್ ಕಾಲ್ ಮೆಗಾ ಮಾರ್ಟ್ ಅಂತ ಹೇಳಿ. ಬರ್ರಿ, ಅಲ್ಲಿ ಯಾವ ಗಾಡಿ ಬಂದಿರ್ತಾವ, ಗಾಡಿ ಬಂದ್ರೆ ಲೇಟ್ ಆಕತಿ, ಇಲ್ಲಿಕಂದ್ರ ಫಸ್ಟ್ನ ಖಾಲಿ ಆಕತಿ. ಇಲ್ಲೇ ಪೂರ ಗಾಡಿ ಖಾಲಿ ಆಕತಿ ನಮ್ದು. ಬಂದಾರ ಹುಡುಗರು, ಒಂದು ಕಪಾಟಿನ ಗಾಡಿ ಬಂದವ ಎರಡು. ಅವ್ನು ಮಾಡಿ ಮ್ಯಾಗ ಮಾಡ್ತಾರೋ ಏನೋ ನೋಡ್ಬೇಕು. ಇಲ್ಲೇ ಒಳಗೆ ಹಾಕೊಂಡು ಗಾಡಿ. ಅವ್ರದ ಗಾಡಿ ಇದೆ. ಅಲ್ಲಿ ಒಳಗೆ ಹೋಗಿ ಶೆಡ್ನಾಗ ರಿವರ್ಸ್ ಹಾಕಿಬಿಡೋಣ. ಬಂದವನ ಸೀದಾ ತಾಳಪುಲ್ ಹುಚ್ಚಿ ಅನ್ಲೋಡ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ. ಬರ್ತಾರೆ ಈಗ ಅವ್ರು, ಬಂದು ಅನ್ಲೋಡ್ ಮಾಡ್ತಾರೆ. ಹತ್ತು ಗಂಟೆಗೆ ಬರ್ತಾರೆ ಈಗ ಅವ್ರು ಖಾಲಿ ಮಾಡೋಕೆ. ಒಬ್ಬೊಬ್ರು ಒಬ್ಬೊಬ್ರು ಬರಾಕತ್ತಾರ. ಬಂದು ಕದಾಗಿದ ತೆಗೆದು ಖಾಲಿ ಮಾಡ್ಬೇಕಂದ್ರೆ ಹತ್ತು ಗಂಟೆ ಆಕತಿ. ಬಿಲ್ ತೊಗೊಂಡು ಹೊಂಟೇನಿ. ಬಿಲ್ ತೊಗೊಂಡು ಕೊಟ್ಟೆ, ಕೇಳಿದ್ರ ಅವ್ರಿಗೆ ಬರ್ರಿ ಖಾಲಿ ಮಾಡಿ ಬರ್ರಿ ಅಂತ ಹೇಳಿ ಬರ್ತೇನೆ ಈಗ ಅವ್ರಿಗೆ ಹೋಗಿ. ಬಿಲ್ ಕೊಟ್ಟೇನಿ, ಬಿಲ್ ಕೊಟ್ಟೆ ಮತ್ತು ಗಾಡಿ ಕಡೆ ಹೊಂಟೇನಿ. ಅರ್ಧ ತಾಸು ಅಂತ ಹೇಳ್ಯಾರ ಈಗ ಅವ್ರು. ಅರ್ಧ ತಾಸು ಆಮ್ಯಾಗ ಖಾಲಿ ಮಾಡ್ತಾರೆ. ಇಲ್ಲೇ ಐತೆ ನೋಡ್ರಿ ನಮ್ಮ ಗಾಡಿ ಶೆಡ್ ಒಳಗೆ. ರಾತ್ರಿ ಬಂದ್ರೆ ಟೆನ್ಷನ್ ಇಲ್ಲ, ಇಲ್ಲಿ ಮಳೆ ಗಿಳಿ ಏನು ಬೇಕಾದ್ ಬಂದರೂ ಟೆನ್ಷನ್ ಇಲ್ಲ. ಒಳಗೆ ಗಾಡಿ ಹಾಕಿ ಸುಮ್ಮ ಆರಾಮ್ ಮಕ್ಕೊಂಬೋದು. ಹೋಗಿ ಬಂದೇನಿ ಈಗ. ಇನ್ನೂ ಅರ್ಧ ತಾಸು ತಡಿಪ ಬರ್ತೀನಿ ಅಂತ ಹೇಳಿದಾರೆ ಈಗ. ಫೈನಲ್ ಆಗಿ ಒಂದು ಪಾಯಿಂಟ್ ಗಾಡಿ ಖಾಲಿ ಆತೆ. ಇನ್ನೊಂದು ಪಾಯಿಂಟ್ ಐತಿ ಬಸವನ ಬಾಗೇವಾಡಿಗೆ, ಅದೊಂದು ಖಾಲಿ ಮಾಡ್ಬೇಕು. ಅಲ್ಲಿ ಪೂರ ಮಟ್ರಲ್ ಮೆಟ್ರಸ್ ಇಳಿಸ್ಕೊಂಡ್ರು, ಇಲ್ಲಿ ಪಿಲ್ಲೋ ಮಾಡಲ್ ಇಳಿಸ್ಕೊಳತ್ತಾರ. ಅಲ್ಲಿ ಇಳಿಸಿ ಬಂದೆ ಈಗ. ಅಲ್ಲಿ ಟಿಜರಿ ಗಾಡಿ ಒಳಗೆ ಹಾಕಿದ್ರು ಅವ್ರು. ಇವಷ್ಟು ಐದು ಬಂಡಲ್ ಅದಾವು, ಇವನ್ನ ಇಳಿಸ್ಕೊಂಡ್ರೆ ಆತು ಈಗ ಇವ್ರು ಅಜ್ಜಾರ.
ಅಲ್ಲಿ ಖಾಲಿ ಮಾಡಿ ಸೀದಾ ಇಲ್ಲಿ ಇನ್ನೊಂದು ಕಡೆ ಹೊಂಟೇನಿ. ನಮ್ದು ಅದು ಅಂಗಡಿ, ಅಲ್ಲಿ ನಾವು ಮಟೀರಿಯಲ್ ಕೊಡ್ತೀವಿ. ಅವ್ರ ಕಡೆ ಹೋಗಿ ಲೋಡಿಂಗ್ ಕೇಳೀನಿ, ಐತಿ ಬಾಪ ಬಸವನ ಬಾಗೇವಾಡಿಗೆ ಅಂತ ಅಂದಾರ. ನೋಡೋಣ ಎಷ್ಟು ಕೊಡ್ತಾರ ಅಷ್ಟಕ್ಕೆ ಹಾಕೊಂಡು ಹೋದ್ರ ಆತಿಗೆ ಸುಮ್ಮ. ಲೋಡ್ ಮಾಡಾಕ ಲೋಡಿನ ಪಾಯಿಂಟ್ ಕಡೆ ಹೊಂಟೇನಿ. ಯಾಕಂದ್ರೆ ನಮ್ದು ಬಸವನ ಬಾಗೇವಾಡಿಯಾಗ ಹೆಂಗೂ ಇನ್ನೊಂದು ಪಾಯಿಂಟ್ ಐತಿ ಖಾಲಿ ಮಾಡೋದು. ಅದು ಹಂಗೆ ಇವ್ರದ್ದು ಒಂದು ಸ್ವಲ್ಪ ಮಟ್ರಲ್ ಹಾಕೊಂಡು ಹೋದ್ರೆ ಅದು ಏನಾರ ಆಕತ್ತಿರ ಅಂತ ಹೇಳಿ ಹೊಂಟೇನಿಗೆ. ಬರ್ರಿ ಹೋಗೋಣ, ಹೋಗಿ ಅಲ್ಲಿ ಲೋಡ್ ಮಾಡೋಲ್ಲಿ ಸಿಗ್ತೇನಿಗೆ. ಫೈನಲ್ ಆಗಿ ಇನ್ನೊಂದು ಪಾಯಿಂಟಿಗೆ ಬಂದು ಲೋಡ್ ಮಾಡ್ಕೊಂಡು ಬಿಟ್ಟೆ ನಾನು. ಬಿಲ್ಲ ಅಲ್ಲಿ ಅವನ್ನೇ ಖಾಲಿ ಮಾಡಿದ್ವಲ್ಲ ಅಂಗಡಿ ಕಡೆ ಬಂದು ಕೊಡ್ತಾರಂತ, ಅದಕ್ಕೆ ಈಗ ಅಲ್ಲಿ ಹೋಗಿ ನಿಂದ್ರೂ. ಇಲ್ಲಿ ಮತ್ತು ಮ್ಯಾಟ್ರಸ್ ಖಾಲಿ ಮಾಡಿ ಮ್ಯಾಟ್ರಸ್ ಲೋಡ್ ಮಾಡೀನಿ. ಮ್ಯಾಟ್ರಸ್ ಮತ್ತು ನೀಲ್ಕಮಲ್ ಚೇರ್ ಮತ್ತು ಅವ್ರದ್ದೊಂದು ಬೇರೆ ಕಂಪ್ನಿ ಚೇರ್ ಅದಾವ, ಅವ್ನು ಲೋಡ್ ಮಾಡ್ಕೊಂಡು ಈಗ ಹೊಂಟೇನಿ. ಬರ್ರಿ ಹೋಗೋಣ. ಹೋಗಿ ಇಲ್ಲಿ ಗೇಟ್ ಕಡೆ ನಿಂದ್ರಿಸಿ ಮತ್ತೆ ಗೇಟ್ ತೆಗಿಬೇಕೀಗಿದೆ, ಗೇಟ್ ತೆಗೆದು ಹೋಗ್ಬೇಕು. ಇಲ್ಲೇ ನಿಂದ್ರಸೋನಿ ಗಾಡಿ, ಹೋಗಿ ಗೇಟ್ ತೆಗಿನದ್ರ ಮೊದ್ಲೆ. ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ಮತ್ತೆ ಇದೇ ಅಂಗಡಿ ಕಡೆ ಬಂದೆ. ಇಲ್ಲೇ ಖಾಲಿ ಮಾಡಿದ್ದೆಲ್ಲ ಬೆಳಗ್ಗೆ ಮೆಟ್ರಸ್, ಅದ ಅಂಗಡಿ ಕಡೆ ಬಂದು ಬಿಲ್ ಕೊಡ್ತೇನೆ ಅಂದಾರ ಅವ್ರು. ಇಲ್ಲೊಂದು ಮೆಟ್ರಸ್ ಐತಿ, ಅದನ್ನು ಕೇಳೋಣ ಈಗ ಅವ್ರಿಗೆ ಏನಂತಾರ ಅವ್ರು. ಇಲ್ಲಿ ಬಂದಿದ್ದೆ ಎಸ್ ಕೆ ಕಡೆ, ಇದು ಮದರ್ಕಲ್ ಕಡೆ ಬೆಳಗ್ಗೆ ಖಾಲಿ ಮಾಡಿದ್ದೆಲ್ಲ ಅಲ್ಲಿ ಬಂದಿದ್ದೆ. ಅವ್ರ ಕಡೆ ಕೇಳಿದೆ, ಅದೊಂದು ಮೆಟ್ರಸ್ ಬೇರೆ ಕಡೆ ಕೊಡೋದೈತಿ, ಅದು ಬಸವನ ಬಾಗೇವಾಡ್ಯಾಗ ಅಂತಂತಂದ್ರೆ ಕೇಳಿದ್ರೆ ಈಗ ಅವ್ರ ಪಾರ್ಟಿ ನಂಬರ್ ಇಲ್ಲ, ಪಾರ್ಟಿ ಫೋನ್ ಎತ್ತಾತಿಲ್ಲ, ನೋಡೋಣ ತಗೋಪ್ಪ ನೆಕ್ಸ್ಟ್ ಟೈಮ್ ಅಂತಂತ ಹೇಳಿದ್ರೆ ಅದಕ್ಕೆ ಈಗ ಹೊಂಟೀನಿ. ಇದು ಇಲ್ಲಿ ಲೋಡ್ ಮಾಡಿ ನೋಡ್ರಿ, ಇಷ್ಟ ಮಟ್ರಲ್ ಐತಿ ನೋಡ್ರಿ. ಇದೇ ಮಟ್ರಲ್ಲ ಲೋಡ್ ಮಾಡಿದ್ದೆ. ಎಷ್ಟಪ್ಪ ಅಂದ್ರೆ ಒಂದು ಎಂಟು ಗಾದಿ ಅದಾವು, ಎಲ್ಲ ಸೇರಿ ಒಂದು ಹನ್ನೆರಡು ಒಂದು ಹನ್ನೆರಡು ಒಂದು ಮೂವತ್ತಾರು ಚೇರ್ ಅದಾವು. ಇವಷ್ಟು ಬಸವನ ಬಾಗೇವಾಡಿಗೆ ಒಂದೇ ಪಾಯಿಂಟಿಗೆ, ನಮ್ದೊಂದು ಪಾಯಿಂಟ್ ಐತಿ ಅಲ್ಲೇ ಖಾಲಿ ಮಾಡೋಕೆ, ಅದಕ್ಕೆ ಇದನ್ನು ಲೋಡ್ ಮಾಡ್ಕೊಂಡೀನಿ. ಫೈನಲ್ ಆಗಿ ಅವರು ಬಿಲ್ ತಂದು ಕೊಟ್ರೆ, ಬಿಲ್ ತೊಗೊಂಡೀಗ ಸೀದಾ ಬಿಟ್ಟೇನೀಗ ತಾಳಿಕೋಟಿ. ಇಲ್ಲಿಂದ ಕರೆಕ್ಟ್ ಬಸವನ ಬಾಗೇವಾಡಿ ಮೂವತ್ತೆಂಟು ಕಿಲೋಮೀಟ್ರ್ ಐತಿ. ಬರ್ರಿ ಈಗ ಹೋಗೋಣ. ಅಲ್ಲೇ ಪೂರ ಗಾಡಿ ಖಾಲಿ ಆಕತ್ ನಮ್ದು. ನಮ್ದೊಂದು ಪಾಯಿಂಟ್ ಮತ್ತು ಇವತ್ತು ಲೋಡು ಇಲ್ಲೊಂದು ಲೋಡ್ ಮಾಡ್ಕೊಂಡು ಇನ್ನೊಂದು ಪಾಯಿಂಟ್, ಎರಡು ಪಾಯಿಂಟ್ ಖಾಲಿ ಮಾಡೋಣ ಅಲ್ಲಿ. ಮೂವತ್ತೆಂಟಲ್ಲ ಮೂವತ್ತೊಂಬತ್ತು ಕಿಲೋಮೀಟ್ರ್ ಐತಿ ಇಲ್ಲಿಂದ ಬಸವನ ಬಾಗೇವಾಡಿ. ಫೈನಲ್ ಆಗಿ ಬಸವನ ಬಾಗೇವಾಡಿ ರೀಚ್ ಅದೇ. ಅಂಗಡಿ ಹುಡುಕ್ಬೇಕು ಈಗ, ಎರಡು ಎರಡು ಹೊಸ ಅಂಗಡಿ ನಮಗೂ ಗೊತ್ತಿಲ್ಲ. ತಾಳಿಕೋಟೆಯಿಂದ ತುಂಬಿದ್ದು ಅದು ಅಂಗಡಿ ಗೊತ್ತಿಲ್ಲ, ಹೊಳ್ಳಿ ಅದು ಇನ್ನೊಂದು ಶಿವ ಅಂತೇಳಿ ಅದು ಗೊತ್ತಿಲ್ಲ. ಎರಡು ಅಂಗಡಿ ಹುಡುಕ್ಬೇಕ. ಮೊಬೈಲ್ ನಂಬರ್ ಅದಾವೆ, ಹಚ್ಚಿದ್ರೆ ಬಿಜಿ ಬರೋದೈತೆ ಅವ್ರಿಗೆ. ಅದಕ್ಕೆ ಈಗ ಇಲ್ಲೇ ಬಸವನ ಬಾಗೇವಾಡ್ಯಾಗ ಅದೇನಿ. ಇಲ್ಲಿ ಮಾಡು ಪಾಯಿಂಟಿಗೆ ಬಂದೆ. ಇಲ್ಲೇ ಅವ್ರು ಗಾಡಿ ತೆಗಿಯತ್ತಾರ ಪಾಪ. ಗಾಡಿ ತೆಗೆದು ಕೂಡ ಇಲ್ಲೇ ಹಚ್ಬೇಕು ಈ ಗಾಡಿ. ಗಾಡಿ ಹಚ್ಚೋನ್ ಇಲ್ಲೇ ಮೊದ್ಲು ಗಾಡಿ ಹಚ್ಚಿ ಖಾಲಿ ಮಾಡೋನ್ಗೆ. ಗಾಡಿ ಖಾಲಿ ಮಾಡಕ್ಕೆ ಫಸ್ಟ್ ಫ್ಲೋರಿಗೆ ಮ್ಯಾಗ ಹಚ್ಚೇನಿ ಇಲ್ಲಿ ಗಾಡಿ ಪೂರ ಹಿಂಗೆ ತೊಗೊಂಬಂದು ಇಲ್ಲೈತೆ ನೋಡ್ರಿ, ಇಲ್ಲೇ ಮ್ಯಾಗ ಹಚ್ಚೇನಿ ಗಾಡಿ ಪೂರ ಖಾಲಿ ಮಾಡಕ್ಕೆ. ಒಂದನೇ ಫ್ಲೋರ್ ಮ್ಯಾಗ ಖಾಲಿ ಮಾಡತ್ತೀವಿ ಬಸವನ ಬಾಗೇವಾಡ್ಯಾಗ. ಫಸ್ಟ್ ಟೈಮ್ ಫಸ್ಟ್ ಫ್ಲೋರ್ನಾಗ ಗಾಡಿ ಖಾಲಿ ಮಾಡತ್ತೀವಿ. ಇಲ್ಲಿ ಐತೆ ನೋಡ್ರಿ, ಸೀದಾ ಹಿಂಗಾಸಿ ಬಂದು ಇಲ್ಲಿ ಬಂದು ಗಾಡಿ ಹಚ್ಚೇನಿ. ಒಂದನೇ ಫ್ಲೋರ್ನಾಗ ಐತಿ ಇದು ಗಾಡಿ, ಇಲ್ಲೇ ಖಾಲಿ ಮಾಡ್ಬೇಕು ಒಳಗೆ.
ಇಲ್ಲೇ ಖಾಲಿ ಮಾಡ್ಬೇಕು. ಗಾಡಿ ಖಾಲಿ ಮಾಡಕತ್ತಾರ ಎಲ್ಲ. ಮ್ಯಾಟ್ರಸ್ ಒಂದು ಎಂಟು ಮ್ಯಾಟ್ರಸ್ ಅದಾವು, ಇವಷ್ಟು ಚೇರ್ ಅದಾವು ಅಷ್ಟೇ. ಇವೊಂದು ದಿವಸ ಆದ್ರೆ ಆತು ಖಾಲಿ ಮಾಡೋದು. ಅವೆರಡು ಇವೊಂದು ಆರು ಎಂಟು ಮ್ಯಾಟ್ರಸ್ ಅದಾವು. ಹಾಗಾಗಿ ಇಲ್ಲಿ ಗಾಡಿ ಖಾಲಿ ಆತ. ಈಗ ಇನ್ನೊಂದು ಪಾಯಿಂಟ್ ಐತಿ ಬಸವ ಅಂತೇಳಿ, ಅದೊಂದು ಪಾಯಿಂಟ್ ಹುಡುಕಿ ಅಲ್ಲೊಂದು ಖಾಲಿ ಮಾಡ್ಬೇಕೀಗ. ಗಾಡಿ ಇಳಿಸ್ಬೇಕು ಇಲ್ಲಿ ಮೊದ್ಲು. ಈಗ ಸ್ಲೋಲಿ ಮ್ಯಾಗ ಹಚ್ಚಿದ ಗಾಡಿ ಇಲ್ಲಿಗೆ ಇಳಿಸ್ಬೇಕೀಗ ಇಲ್ಲೇ ಪೂರ. ಹಾಂ, ಇಲ್ಲಿ ಇಳಿಸ್ಬೇಕು ಪೂರ ಗಾಡಿ. ಈಗ ರಿವರ್ಸ್ ಪೂರ ಒಳಂಗಿಲ್ಲ ಇಲ್ಲೇ ರಿವರ್ಸ್ ತೊಗೊಂಡು ಆ ಗಿಡ ಹತ್ತೈತಿ ನೋಡಿ, ಹಗುರ್ ಕಳಿಸ್ಕೊಂಡು ಹೋಗ್ಬೇಕೀಗ. ಇದ ನೋಡ್ರಿ ಪ್ಲಾಸ್ಟಿಕ್ ಮ್ಯಾಗ ಹಚ್ಚಿದ್ದಿಲ್ಲಿ, ಇದ ಗಿಡ ಟಚ್ ಆಕೈತಿ ಪೂರ. ಈ ಕಡೆ ಲೆಫ್ಟ್ ಸೈಡಿಗೆ ಹೋಗ್ಬೇಕು. ಆಯ್ತು, ಪೂರ ಇಳಿಸಿ ಸೀದಾ ಈಗ ಇನ್ನೊಂದು ಪಾಯಿಂಟ್ ಇಲ್ಲಿ ದೇವ್ರ ಇಬ್ಬರಿಗೆ ರೋಡ್ ಅಂದಾರ, ಅಲ್ಲೇ ಹೋಗ್ಬೇಕೀಗ. ಅದು ಇಲ್ಲೇ ಐತಿ, ಇದ ಇದ ಸರ್ಕಲ್ನಾಗ ರೈಟ್ ಹೊಡೆದು ಬಿಟ್ರೆ ಆತೀಗ ದೇವ್ರ ಇಬ್ಬರಿಗೆ ರೋಡ. ಎರಡನೇ ಪಾಯಿಂಟು ಖಾಲಿ ಆತ, ಬಸವ ಹೋಮ್ ಅಪ್ಲಯನ್ಸ್ ಇಲ್ಲ ಐತಿ ನೋಡ್ರಿ, ತೋರಿಸ್ತಾನೆ ಈಗ. ಇದಾದ ಅಂಗಡಿ ಖಾಲಿ ಮಾಡಿದ್ದೆ, ಖಾಲಿ ಮಾಡಿ ಹೊಂಟನೀಗ. ನಾನು ಇಲ್ಲಿ ಬಸವನ ಬಾಗೇವಾಡಿ ಗಾಡಿ ಮ್ಯಾಗ ಹಚ್ಚಿದ್ಯಲ್ಲ, ಇಲ್ಲ ಐತಿ ನೋಡ್ರಿ ಬಿಲ್ಡಿಂಗ್ ಅದ. ಅದು ವೈಟ್ ಕಲರ್ ಬಿಲ್ಡಿಂಗ್ ಕಾಣತಲ್ಲ ಪೂರ, ಅದ್ರ ಮ್ಯಾಗ ಇದು ಪೂರ ವೈಟ್ ಕಲರ್ ಕಾಣತಲ್ಲ, ಇದ್ರ ಮ್ಯಾಗ ಮ್ಯಾಗ ಹಚ್ಚಿದ್ದಿಲ್ಲೇ ಒಳಗೆ. ಈಗ ಸೀದಾ ಹಿಂಗೆ ಹೋಗ್ಬೇಕು ಕೋಲಾರಕ್ಕೆ, ಕೋಲಾರ್ಲಿಂತ್ರ ಹುಬ್ಳಿ. ಟೈಮ್ ಕರೆಕ್ಟ್ ಹನ್ನೆರಡು ನಲ್ವತ್ತು ಆತು ಈಗ. ಎಲ್ಲ ಪಾಯಿಂಟ್ ಖಾಲಿ ಅದು ನಮ್ಮ. ಫೈನಲ್ ಆಗಿ ಕೋಲಾರ ರೀಚ್ ಆದೆ ಈಗ. ಇಲ್ಲೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ಇಲ್ಲಿಂದ ಒನ್ನೂರ ನಲ್ವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಕೋಲಾರದಾಗ ನಿಂತ ಊಟ ಮಾಡ್ಬೇಕಂತ ನಿಂತಿದ್ದೆ, ಆದ್ರೆ ಬಿಸಿಲು ಭಾಳ ಸಂಬಂಧ ಊಟ ಮಾಡಿಲ್ಲ ಅಲ್ಲಿ. ಬರೀ ಅಲ್ಲಿ ಮೊಸರು ಅಷ್ಟ ಕುಡ್ದು ಸೀದಾ ಬಂದೇನಿ ಈಗ. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಕೆರೂರಿಗೆ ಬಂದೇನಿ. ಇದೆ ಕೆರೂರು ಇದೆ. ಇಲ್ಲಿಂದ ತೊಂಬತ್ತೈದು ಕಿಲೋಮೀಟ್ರ್ ಐತಿ ಹುಬ್ಳಿ. ನರಗುಂದಕ್ಕೆ ಹೋಗುನು, ನರಗುಂದಕ್ಕೆ ಹೋಗಿ ಮತ್ತೆ ಅಲ್ಲೇ ಎಲ್ಲರ. ಈಗ ಎಷ್ಟು ಐತಪ್ಪ ಟೈಮ್ ಅಂದ್ರೆ ಎರಡು ನಲ್ವತ್ತಾಗೈತಿ ಈಗ ಟೈಮ್. ಅಲ್ಲಿ ಒಂದು ಗಂಟೆ ಒಂದು ಹದಿನೈದು ಅಂದಾಗ ಅಲ್ಲಿದ್ದೆ ನಾನು ಕೋಲಾರದಾಗ. ಅಲ್ಲೇ ಮೊಸರಿನ ಗಡಿಗೆ ಸಿಗ್ತಾವೆ, ಅಲ್ಲೇ ಒಂದು ಮೊಸರಿನ ಗಡಿಗೆ ತಿಂದು ಸೀದಾ ಬಂದೇನಿ ಈಗ ಇಲ್ಲಿಗೆ. ಮೂರುವರೆ ಆತು ಈಗ ಕರೆಕ್ಟ್. ಎಲ್ಲಿನಪ್ಪ ಅಂದ್ರೆ ನರಗುಂದಾಗ ಅದೀನಿ. ಇಲ್ಲೇ ಮುಂದೊಬ್ರು ಬನ್ ಮಿರ್ಚಿ ಚಲೋ ಕೊಡ್ತಾರ, ನೋಡುನು. ಅಲ್ಲಿ ಚಲೋ ಇದ್ರ ಅಲ್ಲೇ ಮಾಡಿದ್ರಾತ, ಎಲ್ಲಿಕಂದ್ರ ಸುಮ್ಮ ಹೋದ್ರಾತ. ಹೊಟ್ಟೆ ಅಂತೂ ಹಸ್ತಿಲ್ಲ ಇವತ್ತು. ಅದು ಅಂಗಡಿ ಬಂದೈತಿ ಬರ್ರೀಗ. ಸೀದಾ ಇಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರ್ ಆಕೈತಿ ಹುಬ್ಳಿ, ಹೋಗೇ ಬಿಟ್ರಾತ.
ಈ ನವಲ್ಗುದಕ್ಕೆ ಬಂದೆ. ನವಲ್ಗುದ್ ಬಂದ ಕೂಡ ಇಲ್ಲಿ ಟ್ರಾಫಿಕ್ ಆಗೈತಿ. ಇಲ್ಲೊಬ್ಬ ಕಾರ್ ನೋಡ್ರಿ ಇಲ್ಲಿ ಪುಣ್ಯಾತ್ಮ. ಇಲ್ಲಿ ಸೈಡ್ ಸೈಡ್ ಹಿಂಗೆ ಹಚ್ಚಿ ಹೋಗ್ಬಿಡ್ತಾರ ಒಳಗೆ. ಎಲ್ಲಿ ಬೇಕಲ್ಲಿ ದೊಡ್ಡ ಗಾಡಿಯಾರ ಅವರೆಲ್ಲ ಪಾಪ ಬರಕ್ಕೆ ಅವ್ರಿಗೆ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಏ ಮತ್ತು ಮುಂದೆ ಬರೋಲ್ಲ ನೋಡ್ರಿ ಅವ್ನ ಕಾರ್ನ. ಆ ದೊಡ್ಡ ಗಾಡಿ ಅದ್ರೇನು ಸಿಕ್ಕೊಂಡೈತಿ ಪಾಪ. ಸಿಕ್ ಸಿಕ್ಕಲ್ಲಿ ಹಚ್ಚಿ ಹೋಗ್ಬಿಡ್ತಾರ ನೋಡ್ರಿ. ಇನ್ನು ಎಲ್ಲಿ ಮಟ ಟ್ರಾಫಿಕ್ ಆಗೈತಿ ಇದು. ಈ ಬೊಲೆರೋ ಗಾಡಿ ಮಟ ಲಾಸ್ಟ್ ಆಗೈತಿ. ಆ ಬಸ್ ಸ್ಟ್ಯಾಂಡಿಂದ ಹಿಡಿದು ಇಲ್ಲಿ ಮಠ ಹೊರಗಿನ ಮಠ ಟ್ರಾಫಿಕ್ ಮಾಡ್ರ. ಫೈನಲ್ ಆಗಿ ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದು ಪಾಳೆ ಹಚ್ಚೇನಿ. ಒಟ್ಟ ನಮ್ಮದು ಮತ್ತು ಇವತ್ತು ಮೂರನೇ ಪಾಳೆನೇ ಇದು. ಹಿಂದಿನ ಒಂದು ಗಾಡಿ, ಇನ್ನೊಂದು ರಂಜಾನಂದು ಒಂದು ಗಾಡಿ, ನಮ್ದೊಂದು ಗಾಡಿ, ಮೂರನೇ ಪಾಳೆ ಇವತ್ತು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.